ಮುದ್ದು ಪುಟಾಣಿಗಳಿಗೆ ನಿಮ್ಮ ಪ್ರೀತಿಯ ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಯಾ ಇಂದ ಳವರೆಗಿನ ಅಕ್ಷರಗಳ ಜೊತೆ ಪದಗಳೊಂದಿಗೆ ತಿಳಿಯೋಣ ಬನ್ನಿ. ಯ ಯಂತ್ರ. ಯ ಅಕ್ಷರದ ಪದಗಳು: ಯಾತ್ರೆ, ಯುದ್ಧ, ಯುಗ, ಯುವ, ಯೋಗ. ರ ರಥ. ರ ಅಕ್ಷರದ ಪದಗಳು: ರಸ, ರಚನೆ, ರಮಣ, ರಾಜ, ರೆಪ್ಪೆ. ಲ ಲವಂಗ. ಲ ಅಕ್ಷರದ ಪದಗಳು: ಲಸಿಕೆ, ಲಾಡು, ಲಾಲನೆ, ಲಕುಮಿ, ಲಾಸ್ಯ. ವ ವನ. ವ ಅಕ್ಷರದ ಪದಗಳು: ವರ, ವನ, ವರುಣ, ವಸಡು, ವಸತಿ. ಶ ಶಂಖ. ಶ ಅಕ್ಷರದ ಪದಗಳು: ಶತಕ, ಶಕುನಿ, ಶಬರಿ, ಶಂಕರ, ಶಂಕೆ. ಷ ಷಟ್ಕೋನ. ಷ ಅಕ್ಷರದ ಪದಗಳು: ಷಡಕ್ಷರಿ, ಷಟ್ಪದಿ, ಷಡ್ಯಂತ್ರ, ಶರಾಯಿ, ಷಷ್ಠಿ. ಸ ಸರಪಳಿ. ಸ ಅಕ್ಷರದ ಪದಗಳು: ಸಕಲ, ಸಕ್ಕರೆ, ಸಗಣಿ, ಸಮ, ಸರ.
ಹ ಹಂಸ. ಹ ಅಕ್ಷರದ ಪದಗಳು: ಹಡಗು, ಹಗರಣ, ಹಣತೆ, ಹಣ್ಣು, ಹರಳು. ಳ ನಳ. ಳ ಅಕ್ಷರದ ಪದಗಳು: ಸ್ಥಳ, ದಳ, ತಳ, ಆಳ, ಅಳು.